ಆಕಾಶವಾಣಿ. Karunalu Baa Belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದಂತೂ ಎಷ್ಟು ಸಲ ನನ್ನ ಕಣ್ಣಲ್ಲಿ ನೀರು ಬರ್ಸ್ಬಿಟ್ಟಿದೆಯೋ ಗೊತ್ತಿಲ್ಲ ಈ ಘಟನೆ. ಮಹಾಬ್ರಾಹ್ಮಣ, ಮಹಾಕ್ಷತ್ರಿಯ ಇಂಥ ಮಹಾಕೃತಿಗಳನ್ನು ಸಾರಸ್ವತ ಲೋಕಕ್ಕೆ ಕೊಟ್ಟಂಥ ದೇವಡು ನರಸಿಂಹಶಾಸ್ತ್ರಿಗಳ ಜೀವನದಲ್ಲಿ ನಡೆದಂಥ ಘಟನೆ ಇದು. ಒಮ್ಮೆ ದೇವಡೂರವರು ಉಡುಪಿಗೆ ಭಗವದ್ಗೀತೆ ಮೇಲೆ ಉಪನ್ಯಾಸ ಮಾಡೋಕ್ಕೆ ಹೋಗಿದ್ದಾರೆ. ಈ ಸಲ ತಮ್ಮ ಹೆಂಡತಿಯನ್ನು ಕರ್ಕೊಂಡು ಹೋಗಿದ್ದಾರೆ. ಅವ್ರ ಜೊತೆಗೆ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಇದ್ದರಂತೆ. ಇವ್ರ ಉಪನ್ಯಾಸ ಅಂದರೆ ಬಹಳ ಜನಪ್ರಿಯವಾದದ್ದು, ಕೇಳೋದಕ್ಕೆ ಸಾವಿರಾರು ಜನ ಬಂದು ಸೇರಿದರು. ದೇವಡೂರವರು ಇನ್ನೇನು ವೇದಿಕೆ ಹತ್ತಬೇಕು ಅನ್ನೋದ್ರೊಳಗೆ ಯಾರೋ ಸ್ವಯಂ ಸೇವಕರು ಬಂದು ಅವ್ರಿಗೊಂದು ಟೆಲಿಗ್ರಾಮ್ ಕೊಟ್ಟರಂತೆ. ಅದನ್ನು ಬಿಚ್ಚಿ ನೋಡಿದಂಥ ದೇವಡೂರವರು ಒಂದು ಕ್ಷಣ ಬಿಳಿಚಿಕೊಂಡಂಗೆ ಕಾಣ್ತು. ಏನಾದರೂ ಕಳವಳದ ವಿಷಯ ಇದೆಯಾ ಅಂತ ಕೃಷ್ಣಶಾಸ್ತ್ರಿಗಳು ಕೇಳಿದಾಗ, ಏನಿಲ್ಲ, ಒಂದು ಯಾವುದೋ ಪ್ರಕಾಶನದ ಕೆಲಸ ಅಂದರು. ನಂತರ ಮೇಲೆ ಹೋಗಿ ವೇದಿಕೆ ಮೇಲೆ ಹೋಗಿ ಆ ಸಭೆ ಕಾರ್ಯಕರ್ತರಿರ್ತಾರಲ್ಲ ಅವ್ರು ಕರೆದು ಹೇಳಿದ್ರಂತೆ, ನನಗೊಂದು ಉಪಕಾರ ಆಗಬೇಕಲ್ಲ, ಜರೂರ್ ಕೆಲಸ ಇರೋದ್ರಿಂದ ನಾನು ಉಪನ್ಯಾಸ ಮುಗಿದ ತಕ್ಷಣ ಹೊರಡಬೇಕು, ನನ್ನನ್ನು ಕಡೂರ್ವರೆಗೂ ಕಾರಲ್ಲಿ ಬಿಡೋಕ್ಕಾಗತ್ತಾ ಅಂತ ಕೇಳಿದರು. ಯಾಕೆ ಇರೋದಿತ್ತಲ್ಲ ರಾತ್ರಿ ಇವತ್ತು ಅಂದರು. ಇಲ್ಲ, ಉಪನ್ಯಾಸ ಆದ ತಕ್ಷಣ ಹೊರಡಲೇಬೇಕು, ಕಡೂರ್ವರೆಗೂ ನನಗೆ ಕಾರಲ್ಲಿ ಬಿಟ್ಟರೆ ಸಾಕು, ಮುಂದೆ ರೈಲಲ್ಲಿ ಹೋಗ್ತೀನಿ ಅಂದರು. ಆಯಿತು ಅಂದರು. ಆವತ್ತಿನ ದಿವಸ ದೇವಡೂರವರ ಭಾಷಣ ಭಗವದ್ಗೀತೆ ಮೇಲೆ ಅತ್ಯದ್ಭುತವಾಗಿತ್ತು. ಯಾವಾಗಲಾದರೂ ಚೆನ್ನಾಗೇ ಮಾಡುವಂಥ ದೇವಡೂರವರಿಗೆ ಅಂದಿನ ಭಾಷಣದೊಳಗೆ ಏನೋ ಒಂದು ಮೈ ಮೇಲೆ ಆವೇಶ ಬಂದಂಗಿತ್ತಪ್ಪ, ಮೈ ಮೇಲೆ ಮೆರಗು ಬಂದಿತ್ತು. ಕಾರ್ಯಕ್ರಮ ಮುಗಿದ ಮೇಲೆ ದೇವಡೂರವರು ಮತ್ತು ಅವ್ರ ಪತ್ನಿ ಗೌರಮ್ಮ ಮತ್ತು ಕೃಷ್ಣಶಾಸ್ತ್ರಿಗಳು ಕಡೂರುವರೆಗೆ ಕಾರಿನಲ್ಲಿ ಹೊರಟ್ರಂತೆ. ದಾರಿಯಲ್ಲಿ ದೇವಡು ತಮ್ಮ ಹೆಂಡತಿ ಕೇಳಿದ್ರಂತೆ, ಇವತ್ತು ನನ್ನ ಭಾಷಣ ಹೇಗಿತ್ತು ಅಂತ. ಆಕೆ ಹೇಳಿದರು, ತುಂಬ ವಿಶೇಷ ಆಗಿತ್ತು ಇವತ್ತು, ಈ ಭಾಷಣ ಕೇಳಿದ್ದೀನಿ ಮೊದಲು ಮಾತಾಡೋದು, ಆದರೆ ಇವತ್ತು ಮಾತ್ರ ಎಷ್ಟು ಮನಸ್ಸು ತುಂಬಿ ಮಾತಾಡಿದ್ರಿ ನೀವು, ಬಹಳ ಚೆನ್ನಾಗಿತ್ತು. ಆಗ ದೇವರು ಹೇಳಿದ್ರಂತೆ, ಹಾಗಾದರೆ ಇನ್ಮೇಲೆ ನನ್ನನ್ನು ಕೂಡಿಸ್ಕೊಂಡು ನೀನೇ ಉಪನ್ಯಾಸ ಮಾಡು ಅಂತ ತಮಾಷೆ ಮಾಡಿದರು. ಆಕೆ ಮುಗ್ಧವಾಗಿ ನಕ್ಕು ಹಾಗೆ ಆಗಲಿ ಅಂದರು. ಕಡೂರಿಗೆ ಬಂತು. ಕಡೂರಿಂದ ಬೆಂಗಳೂರಲ್ಲಿ ಗಾಡಿಗೆ ಬಂದರು ಟ್ರೈನಲ್ಲಿ. ಅಲ್ಲಿಂದ ಕುದುರೆ ಗಾಡಿಯಲ್ಲಿ ಹೋಗ್ಬೇಕು ಮನೆಗೆ. ನೋಡಿ ವಿಚಿತ್ರ, ಸೀದಾ ಮನೆಗೆ ಹೋಗದೇನೆ ಕುದುರೆ ಗಾಡಿಯವನಿಗೆ ಶಂಕರ ಮಠಕ್ಕೆ ಹೋಗು ಅಂತ ಹೇಳಿದರು. ಮೂರು ಜನ ಶಂಕರ ಮಠಕ್ಕೆ ಹೋದರು. ಹೆಂಡತಿಗೆ ಆಶ್ಚರ್ಯ, ಹತ್ತಿರದಲ್ಲೇ ಮನೆ ಇದೆ, ಮನೆಗೆ ಹೋಗದೆ ಇಲ್ಯಾಕೆ ಕರ್ಕೊಂಬಂದರು, ಏನೇ ಆಗಲಿ ಬಂದಿದ್ವಲ್ಲ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೊರಟರು. ಆಗ ದೇವಡೂರವರು ಕೃಷ್ಣಶಾಸ್ತ್ರಿಗಳಿಗೆ ಹೇಳಿದರು, ದೇವಸ್ಥಾನ ಮುಂದೆ ಕಟ್ಟೆ ಮೇಲೆ ಕೂತ್ಕೊಂಡು ಹೆಂಡತಿ ದರ್ಶನ ಮಾಡ್ಕೊಂಡು ಬರೋಕೆ ಹೋಗಿದ್ದಾರೆ, ಶಾಸ್ತ್ರಿ ನಾನು ತಂತಿ ಬಂದದ್ದು ಯಾವುದೋ ಪ್ರಕಾಶನದ್ದು ಅಂತ ಹೇಳಿದ್ನಲ್ಲ ನಿನ್ನೆ ನಿಮಗೆ, ಅದು ಬಂದದ್ದು ಮನೆಯಿಂದ. ಏನು ಅಂತ ಶಾಸ್ತ್ರಿಗಳು ಕೇಳಿದರು. ಆಗ ನೋಡಿ ಹೇಗಿದೆ ಪರಿಸ್ಥಿತಿ ಅವ್ರದ್ದು. ದೇವರು ಹೇಳ್ತಾರೆ, ನನ್ನ ಮಗ ರಾಮು ಇಂದು ತೀರ್ ಹೋದ, ಬೆಳೆದ ಮಗ, ಕಾಲೇಜಲ್ಲಿ ಉಪನ್ಯಾಸಕನಾಗಿದ್ದಂಥ ಹುಡುಗ ತೀರ್ಕೊಂಡು ಹೋದ. ನಾನು ಹೆಂಡತಿಗೆ ಹೇಗೆ ಹೇಳಪ್ಪ, ನಾನು ನೀನೇ ಸಮಾಧಾನ ಮಾಡಬೇಕು ಅಂದ್ರಂತೆ. ಅವ್ರ ಕಣ್ಣು ತುಂಬಿ ಕೆಂಪಾಗಿದ್ದು. ದೇವಡೂರ್ ಹಿರಿಯ ಮಗ, ದೊಡ್ಡ ಮಗ ತೀರ್ಕೊಂಡಿದ್ದ. ಕೃಷ್ಣಶಾಸ್ತ್ರಿಗಳಿಗೆ ಶಾಕ್ ಹೊಡೆದಂಗಾಯ್ತು. ಅಲ್ಲ ಸ್ವಾಮಿ, ಹೊಟ್ಟೆಯಲ್ಲಿ ಮಗ ಸತ್ತೋದ ಅಂತ ಅಗ್ನಿ ಕುದೀತಿರುವಾಗ ನೀ ಭಗವದ್ಗೀತೆ ಮೇಲಂತ ಅಮೋಘ ಭಾಷಣ ಹೆಂಗ್ ಮಾಡಿದ್ರಿ ನೀವು, ಅದು ಹ್ಯಾಕೆ ತಡ್ಕೊಂಡ್ರಿ ಅಂತ ಕೇಳಿದರು. ಆಗ ದೇವರು ಹೇಳಿದ್ರು, ನಾ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೆ ನೋಡಿದೆಯಲ್ಲಪ್ಪ, ನಾನೇಲ್ಲಿ ಭಾಷಣ ಮಾಡಿದ್ನೋ, ನಾ ಮಾಡಿದ್ದು ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ಎರಡನೇ ಅಧ್ಯಾಯ ಮಾಡಿದ್ದು ನಾನು ಭಾಷಣ ಮಾಡಲೇ ಇಲ್ಲಪ್ಪ. ಸ್ಥಿತಪ್ರಜ್ಞ ಲಕ್ಷಣ ನನಗೆ ಹೇಳ್ಕೊಂಡೆ. ಭಗವಂತ, ನೀನು ಅರ್ಜುನಿಗೆ ಹೇಳಿದಂಥ ಮಾತು ನನ್ನ ಮನಸ್ಸಿನಲ್ಲಿ ಇಳೀಲಪ್ಪ, ದುಃಖ ತಡ್ಕೊಳ್ಳೋಂಗಾಗ್ಲಿ ಅಂತ ಬೇಡ್ಕೊಂಡೆ ಅಂದ್ರಂತೆ. ಪಾಪ ದೇವುಡು ದಂಪತಿಗಳಿಗೆ ಮಗನ ಮುಖ ಕೂಡ ದೊರಕಲಿಲ್ಲ, ಅಂತ್ಯ ಸಂಸ್ಕಾರ ಆಗೋಗಿತ್ತು. ಸ್ನೇಹಿತರೆ, ಸ್ಥಿತಪ್ರಜ್ಞತ್ವದ ಬಗ್ಗೆ ಮಾತಾಡೋದು ಬಹಳ ಸುಲಭ. ಆದರೆ ಅಗ್ನಿ ಪರೀಕ್ಷೆಯಲ್ಲಿ ಹಾಯ್ದು ಬರುವಾಗ ಅಂದ್ರೆ ಹಾಗೆ ನಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಕಷ್ಟ. ಅದು ದೇವಡೂರಂಥ ಮಹಾನುಭಾವರಿಗೆ ಮಾತ್ರ ಸಾಧ್ಯ ಆಗುವಂಥದ್ದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu Baa Belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.